Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಆ್ಯಕ್ಚುಲಿ ಸಾಗರದಲ್ಲಿ ತುಂಬಾ ಪ್ಲ್ಯಾನ್ಸ್ ಇಟ್ಕೊಂಡಿದ್ದೆ ಆಯಿತಾ. ಡೈಲಿ ಒಂದೊಂದು ಥರ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡಬೇಕು, ಹಾಗೆಯೇ ಏನೇನೋ ಹೀಗೆಲ್ಲ ಏನೇನೋ ಅಂದ್ಕೊಂಡಿದ್ದೆ. ಬಟ್ ಎಲ್ಲ ಪ್ಲ್ಯಾನ್ ಫ್ಲಾಪ್ ಆಗೋಯಿತು. ಒಂದು ವಾರ ಇದ್ದೆ ಸಾಗರದಲ್ಲಿ. ಹಾಗೆ ರಿಟರ್ನ್ ದಾಂಡೇಲಿಗೆ ಬಂದಿದ್ದೀನಿ. ದಾಂಡೇಲಿ ಬರ್ತಿದ್ದಂಗೆ ಮೇಘ ಬಂತು ಮೇಘ, ಮೇಘ ಬಂತು ಮೇಘ ಅನ್ನೋ ಥರ ಅಷ್ಟು ಮಳೆ ಆಯಿತಾ. ಲಿಟ್ರಲಿ ಹೇಳ್ತೀನಿ, ದಾಂಡೇಲಿ ಮಳೆಗೆ ಫೇಮಸ್ ಅನ್ನೋ ಥರ. ಆ್ಯಕ್ಚುಲಿ ಮಳೆಗೆ ಫೇಮಸ್ ದಾಂಡೇಲಿ, ಅದು ಪ್ರೂವ್ ಮಾಡೋಕ್ಕೆ ಅಷ್ಟು ಮಳೆ ಬರ್ತಾ ಇದೆ. ಹಾಗೆಯೇ on the way Sagara to Dandeli ಬರಬೇಕಾದ್ರೆ ನಮಗೆ ನಿಯರೆಸ್ಟು ಸಿರ್ಸಿ ಅದು, ಓಕೆನಾ. ಸಿರ್ಸಿಯಲ್ಲಿ ಹಲಸಿನ ಮರಗಳಿತ್ತು ಒಂದೆರಡು ಕಡೆ. ಅಲ್ಲಿಂದ ಹಲಸಿನ ಎಲೆ ಎಲ್ಲ ಕಿತ್ಕೊಂಡ್ಬಂದಿದ್ದು ನಾನು. ಇಲ್ಲಿ ಹಲಸಿನ ಮರಗಳು ಕಡಿಮೆ ದಾಂಡೇಲಿಯಲ್ಲಿ. ಇದೆ, ಬಟ್ ಅದು ರಾಮನಗರ ಆ ಸೈಡ್ ಇದೆ, ಈ ಸೈಡ್ ಸ್ವಲ್ಪ ಕಡಿಮೆ ಆಯಿತಾ. ಸೊ ಸಿರ್ಸಿಯಲ್ಲಿ ಇತ್ತು. ನಾನು ನಮ್ಮ ಮನೆಯವ್ರಿಗಂತ ನಿಲ್ಲಿಸಿ ನಿಲ್ಲಿಸಿ ಕಾರ್ ನಿಲ್ಲಿಸಿ ನಾನು ಹಲಸಿನೆಲೆ ಕಿತ್ಕೊಂಡ್ಬರ್ತೀನಿ ಅಂತ. ನಮ್ಮ ಮನೆಯವರು ಸಹ ಅವರಿಗೂ ಇಷ್ಟ ಹಲಸಿನೆಲೆದು ಕೊಟ್ಟೆ ಇಡ್ಲಿ ಮಾಡ್ತಾರೆ ಗೊತ್ತಾ, ಕೊಟ್ಟೆ ಕಡುಬು ಅಂತ ಹೇಳ್ತಾರಲ್ಲ, ಅದು ತುಂಬಾ ಇಷ್ಟ ಅವರಿಗೆ. ಸೊ ಹಾಗಾಗಿ ಎಲ್ಲ ಬೇಗ ಬೇಗ ಕಿತ್ಕೊಂಡು ಬಂದ್ವಿ. ಹಾಗೆ ಇವತ್ತು ನಾನು ಹಲಸಿನ ಎಲೆದು ಕಡುಬು ಮಾಡಿದ್ದೀನಿ, ತೋರಿಸ್ತೀನಿ ಬನ್ನಿ. ಫಸ್ಟ್ ಟೈಮ್ ಇದು ನಾನೇ ಈ ಥರ ಏನಂತಾರೆ ಕೊಟ್ಟೆನ ಕಟ್ಟಿಬಿಟ್ಟು ಇಡ್ಲಿನ ಮಾಡಿಟ್ಟಿದ್ದೀನಿ. ಇಲ್ಲಿ ಒಂದು ಬ್ಯಾಚ್ ನಾನು ಆಲ್ರೆಡಿ ಬೇಯಿಸಿ ತೆಗೆದಿಟ್ಟಿದ್ದೀನಿ. ನೋಡಿ ಎಷ್ಟು ಕ್ಯೂಟಾಗಿ ಬಂದಿದೆ ಅಲ್ವಾ. ಸ್ವಲ್ಪ ಎಲೆಗಳೆಲ್ಲ ಸಣ್ಣ ಸಣ್ಣ ಇತ್ತಾಯ್ತಾ, ನನಗೆ ಎಕ್ಸಾಕ್ಟಾಗಿ ಕಟ್ಟೋದಕ್ಕೆ ಬಂದಿಲ್ಲ. ಇಷ್ಟೇ ನೋಡಿ, ಇಷ್ಟು ಪುಟ್ ಪುಟಾಣಿ ಇದೆ. ಒಂದು ಮೂರು ನಾಲ್ಕು ಮಾತ್ರ ದೊಡ್ಡದಾಗಿದೆ, ಮತ್ತೆಲ್ಲ ಇದೆ ಸೈಜು. ಜಾಸ್ತಿ ಮಾಡಿಲ್ಲ ನಾನು, ಜಸ್ಟ್ ಒಂದು 8 ಕಡುಬನ್ನ ಕಟ್ಕೊಂಡಿದ್ದೀನಿ. ಹಾಗೆಯೇ ಇದೊಂದು ದೊಡ್ಡ ಎಲೆ ಇತ್ತು ಅಂತ ಒಂದು ಕೋನ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಸೆಕೆಂಡ್ ಬ್ಯಾಚ್ಗೆ ಇಲ್ಲಿ ಹಾಕಿದ್ದೀನಿ. ಏನು ಪ್ರಾಬ್ಲಮ್ ಗೊತ್ತಾ, ಕಡುಬು ಕಟ್ಟಿಲ್ಲ, ಈ ಥರ ಎಲೆ ಎಲ್ಲ ಏನು ಹಾಸಿಬಿಟ್ಟು ಅದ್ರ ಮೇಲೆ ಹಿಟ್ಟು ಹಾಕಿ ಮತ್ತೆ ಎಲೆನ ಹಾಕಿ ಮುಚ್ಚಿಟ್ಟಿದ್ದೀನಿ. ಗೊತ್ತಿಲ್ಲ ಫಸ್ಟ್ ಟ್ರೈ ಹೇಗಾಗತ್ತೆ ಗೊತ್ತಿಲ್ಲ, ನೋಡಬೇಕು. ನಮಗೇನು ಶೇಪ್ ಯಾವುದೇ ಆದ್ರೇನು, ಅರೋಮ ಚೆನ್ನಾಗಿದ್ರೆ ಆಯಿತು. ಇದು ಏನಂತಾರೆ ಪರಿಮಳಕ್ಕೇ ತಿನ್ನೋಕ್ಕೆ ತುಂಬ ಆಸೆ ಆಗತ್ತೆ. ಹಾಗೆ ನೋಡಿ, ಇಡ್ಲಿಗೆ ಕಾಂಬಿನೇಷನ್ ಆಗಿ ನಾನು ಮಾಡಿದ್ದೀನಿ. ಇದು ನಮ್ಮ ಕಡೆ ರೋಸ್ ಅಂತ ಹೇಳ್ತಾರೆ. ರೋಸ್ ಅಂದರೆ ಏನಿಲ್ಲ, ಕಾಯಿ ಬೆಲ್ಲ ಏಲಕ್ಕಿ ಹಾಕಿ ರುಬ್ಬಿ ಅದಕ್ಕೊಂಚೂರು ನೀರು ಮಿಕ್ಸ್ ಮಾಡಿಟ್ರೆ ಆಯಿತು. ಇದು ಸ್ವೀಟ್ ಸ್ವೀಟಾಗಿ ಚೆನ್ನಾಗಿರುತ್ತೆ. ಹಾಗೆ ಇದು ನಾರ್ಮಲ್ ಕಾಯಿ ಚಟ್ನಿ, ಸ್ವಲ್ಪ ಏನು ಏನಂತಾರೆ, ಹಾಂ, ಶುಂಠಿ ಶುಂಠಿ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿದ್ದೀನಿ, ಪುಟಾಣಿ ಎಲ್ಲ. ಇದು ಆ್ಯಕ್ಚುಯಲ್ ಕಾಂಬಿನೇಷನ್ ಅಂದರೆ ಇದು. ಇಲ್ಲಾಂದರೆ ನಮ್ಮ ಸೈಡ್ ಮುಗಾಂಬಟ್ ಅಂತ ಹೇಳ್ತಾರೆ, ಏನೋ ಹೆಸರು ಕಾಳು ಮೊಳಕೆ ಕಟ್ಟಿದ್ದ ಹೆಸರು ಕಾಳಿನ ಸಾರು. ಆದರೆ ಇದೂ ಚೆನ್ನಾಗಿರುತ್ತೆ. ಬನ್ನಿ ತಿನ್ನೋಣ. ಇವಾಗ ಅರ್ಣ ಅವ್ರ ಪಪ್ಪಾಗೆ ನಾನು ಬ್ರೇಕ್ಫಾಸ್ಟ್ ಕೊಟ್ಟಿದ್ದೀನಿ. ಇಲ್ಲಿ ನೋಡಿ, ನಮ್ಮ ಅರ್ಣ ಅದು ಯಾವುದೋ ಒಂದು ಹಳೆ ಮೊಬೈಲ್ ಇಟ್ಕೊಂಡು ಆಟ ಆಡ್ತಾನೇ ಇದ್ದಾಳೆ. ಅವಳಿಗೆ ನಾನು ಇವತ್ತು ತಲೆಗೆ ಎಣ್ಣೆ ಹಾಕಿದ್ದೀನಿ. ಮುಖ ನೋಡಿ ಹೆಂಗಾಗಿದೆ ಅವಳ್ದು ಇವತ್ತು. ಇಲ್ಲಿ ನೋಡಿ, ನಮ್ಮ ಮನೆಯವರಿಗೆ ಬಿ ಶಿಫ್ಟ್ ಇದೆ. ಹಾಗೇನೆ ಇವಳನ್ನ ಕರ್ಕೊಂಡು ಏನೋ ಕೆಲಸ ಮಾಡ್ತಾ ಇದ್ದಾರೆ ಆಯಿತಾ. ಇದು ಆನ್ಲೈನಲ್ಲಿ ಏನಿದು ಏನೋ ಡೆಕೋರೇಟಿವ್ ಐಟಮ್ ತರಿಸಿದ್ರು. ಇದು ಆ್ಯಕ್ಚುಲಿ ದೀಪ ಇಡೋದು, ಆದರೆ ಇದರಲ್ಲಿ ದೀಪ ಇಟ್ಟರೆ ಇದೆಲ್ಲ ಕಪ್ಪಗಾಗಿ ಹೋಗ್ಬಿಡತ್ತೆ ಅಂದ್ಬಿಟ್ಟು ಇದನ್ನು ಇಲ್ಲಿ ಡ್ರಿಲ್ ಹೊಡೆದು ಏನಾದರೂ ಡೆಕೋರೇಟಿವ್ ಆಗಿ ಇಡೋಣ ಅಂತ ಅಂದ್ಕೊಂಡಿದ್ದೀವಿ. ಬುಟ್ಟಿ ಕಶ್ವರ್ಚೆ ಬುಟ್ಟಿ. ಹಾಂ, ಅಯ್ಯಯ್ಯೋ, ಪುಟ್ಟು ವೈಟ್ ಜೊತೆ ವೈಟ್ ಜೊತೆ ದಿ ಹಂಗ. ಸೊ ಕೆಲಸ ಕಾಮಗಾರಿಯಲ್ಲಿದೆ.
ಹಂಗೆ ಹೋಗುದು ಹಂಗಾರೆ ಒಂದ್ ಕಡೆ.
ನೋಡಿ, ಅವರಪ್ಪ ಏನು ಕೆಲಸ ಮಾಡ್ತಿದ್ದಾರೆ ಅಂತ ನೋಡ್ತಾ ನಿಂತಿದ್ದಾಳೆ. ನೋಡಿ ಇಲ್ಲಿ ಯಾರನ್ನೋ ಅವ್ರ ಪಪ್ಪ ಏನೇನೆಲ್ಲ ಇಟ್ಕೊಂಡಿದ್ದಾರೆ ಅಂತ. ರಿಯಲ್ ಮೆಕ್ಯಾನಿಕ್ ಹತ್ರನೂ ಇಷ್ಟೆಲ್ಲ ಇರುತ್ತೋ ಇಲ್ಲೋ, ಸಾರಿ not mechanic, electrician ಹತ್ರ ಇಷ್ಟೆಲ್ಲ ಇರುತ್ತೋ ಇಲ್ಲೋ, ಇವ್ರ ಹತ್ರ ಇಂಥ ಐಟಮ್ಸ್ ಎಲ್ಲ ಭಾಳ ಇದೆ ಆಯಿತಾ. ಇದೆ ಇದಕ್ಕಂತಲೇ ಒಂದು ಬಾಕ್ಸ್, ಇದು ಹಿಂಗೆ ಓಪನ್ ಮಾಡೋದು. ಅಯ್ಯೋ, ಹಾಂ ಹಾಂ, ಹಿಂಗೆ ಏನೇನೋ ಇದೆ ಆಯಿತಾ. ಅಯ್ಯೋ, ಇದೆಲ್ಲ ಓಪನ್ ಮಾಡಲ್ಲಪ್ಪ, ನಂಗೆ ಬೈತಾರವ್ರು ಆಮೇಲೆ. ಹಾಂ, ಇದೆ ಟೈಪ್ಸ್ ಆಫ್ ಸ್ಕ್ರೂ ಡ್ರೈವರ್ಸ್, ಆಮೇಲೆ ಟೆಸ್ಟರು ಏನೇನೋ ಇದೆ. ಇಲ್ಲೊಂದು ಡಬ್ಬಿ ಇದೆ. ಆಲ್ರೆಡಿ ಒಂದು ಹಚ್ಚಿ ಆಗಿದೆ, ಚೆನ್ನಾಗಿ ಬಂದಿದೆ ಅಲ್ವಾ? ನಾನು ತುಂಬ ದಿನದಿಂದ ಅನ್ಕೊತಾ ಇದ್ದೆ ಆಯಿತಾ, ಇಲ್ಲಿ ಹೊರಗಡೆ ಈ ಥರ ಒಂದು ಆ್ಯಂಟಿಕ್ ಲುಕ್ಕಲ್ಲಿ ಇರಲಿ ಅಂತ. ಸೊ ಈ ಸೈಡು ಸಹ ಇನ್ನೊಂದನ್ನು ಫಿಕ್ಸ್ ಮಾಡ್ತಾ ಇದ್ದಾರೆ.
ಯಾರಿಗಾದರೂ ಇದೇ ರೀತಿ ಎಲೆಕ್ಟ್ರಿಷಿಯನ್ ವರ್ಕ್ ಬೇಕಿದ್ರೆ ನಮ್ಮ ಮನೆಯವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅಲ್ವಾ ಅರ್ನವ್ರ ಪಪ್ಪ? ಕಾಂಟ್ಯಾಕ್ಟ್ ಮಾಡೋದಲ್ಲ ಹೀಗೆ. ನೋಡಿ, ಅದನ್ನ ಫಿಕ್ಸ್ ಮಾಡ್ತಾ ಇದ್ದಾರೆ. ಹಾಗೆ ಇದು ನನ್ನ ಫೇವ್ರೆಟ್ ಡ್ರೀಮ್ ಕ್ಯಾಚರ್. ಆ್ಯಕ್ಚುಲಿ ನಾನಿಲ್ಲಿ ಫುಲ್ ವೈಟ್ ಡ್ರೀಮ್ ಕ್ಯಾಚರ್ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಅದು ಮಿಸ್ ಆಗಿ ಕಲರ್ ಕಲರ್ ಬಂತು. ನಾನು ವೈಟೇ ಆರ್ಡ್ರ್ ಮಾಡಿದ್ದೆ, ಬಟ್ ಇದು ಮಿಸ್ ಆಗಿ ಕಲರ್ ಕಲರ್ ಬಂತು. ಆಮೇಲೆ ಇನ್ನೇನು ವಾಪಸ್ ಕೊಡಿದ್ದೀನಿ, ಅವನು ಒಂಥರ ಆ ಟೈಮಲ್ಲಿ ಚೆನ್ನಾಗಿ ಕಾಣಿಸ್ತು, ಸೊ ಹಾಕಿಬಿಟ್ಟೆ. ಇಲ್ಲಿ ನೆಕ್ಸ್ಟ್ ಟೈಮ್ ಮತ್ತೆ ವೈಟ್ ಹಾಕ್ತೀನಿ. ಆಮೇಲೆ ಇದು ಏನಂತಾರೆ, ವಿಂಡ್ ಚೈನ್ ಅಲ್ಲ ಏನೋ, ಹಾಂ, ನಂಗಿದು ತುಂಬ ಲುಕ್ ಅನಿಸ್ತು, ಸೊ ಇದನ್ನೊಂದು ಹಾಕಿದ್ದೀನಿ. ಅಲ್ಲಿ ಖಾಲಿ ಬಿಟ್ಟಿದ್ದೀನಿ, ಎಲ್ಲ ಕಡೆ ಹಾಕಿ ಜಾತ್ರೆ ಮಾಡೋದಲ್ಲ ಅಂತ ನಮ್ಮ ಮನೆಯವರು ಹೇಳ್ತಾರೆ. ಹಾಗೆ ಇವಳು ಅವರ ಅಪ್ಪನಿಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ ನೋಡಿ, ಮಳೆಯಲ್ಲಿ ನೆನ್ಕೊ ಅಂತ. ಓ ಓ ಓ ಯೋಂಗ ಪಾವಸ ತಿಮ್ಮನಾಕ ಓಚಿ ರೆಡಿ ಆಯಿತು. ಹೇಗೆ ಕಾಣಿಸ್ತಿದೆ? ನಾನು ಎಕ್ಸ್ಪೆಕ್ಟ್ ಮಾಡಿರೋ ಅಷ್ಟೇನು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಇರಲಿ ಪರವಾಗಿಲ್ಲ, ಆದರೂ ಓಕೆ ಅಲ್ಲ, ಚೆನ್ನಾಗಿದೆ ನೋಡಿ. ಇದು ನೈಟ್ ಹೊತ್ತಲ್ಲಿ ಇದ್ರೊಳಗೆ ದೀಪ ಗೀಪ ಇಟ್ಟು ನೋಡಿದರೆ ಚೆನ್ನಾಗಿ ಕಾಣುತ್ತಲ್ಲ. ಇದು ಬಂದುಬಿಟ್ಟು ಅರ್ನಾರ್ ಪಪ್ಪ ಲಂಚ್ ಬಾಕ್ಸ್ಗೆ ರೆಡಿ ಮಾಡಿದ್ದೀನಿ, because B shift ನಡೀತಿದೆ. ಸೊ ಹಾಗಾಗಿ ಇದು ಸಬ್ಬಸಿಗೆ ಮತ್ತು ಏನು ಬೇಳೆ ಹಾಕಿಬಿಟ್ಟು ಒಂದು ಪಲ್ಯ ಮಾಡಿದ್ದೀನಿ. ಇದಕ್ಕೆ ಚಪಾತಿ, ಚಪಾತಿ ಜೊತೆ ಈ ಪಲ್ಯ ತುಂಬಾ ಟೇಸ್ಟಿಯಾಗಿರುತ್ತೆ. ಚಪಾತಿ ಹಾಗೆಯೇ ಇದು ಆಪುಸ್ ಮ್ಯಾಂಗೋ, ಆಪುಸ್ ಅಲ್ಫಾನ್ಸೋ ಅಂತ ಹೇಳ್ತಾರಲ್ವ, ಅದು ದಾಂಡೇಲಿಯಲ್ಲಿ ಫೇಮಸ್. ಸೊ ಹಾಗಾಗಿ ಹಾಗೆ ಇದು ಈವ್ನಿಂಗ್ ಸ್ನ್ಯಾಕ್ಸ್. ಹಾಗೆ ನಾನು ಈ ಒಂದು ಕಪ್ಪಷ್ಟು ಫ್ಲಾಸ್ಕಲ್ಲಿ ಟೀನ ಮಾಡಿ ಕಳಿಸ್ತೀನಿ. ಈವ್ನಿಂಗ್ ಕುಡಿತಾರೆ ಅವರು ಟೀ. ಹಾಗೆ ಸೊ ಟ್ಯಾಗ್ ಸಹ ರೆಡಿ ಇದೆ. ಸಿ, ಇದನ್ನು ಹಾಕಿ ಕಳಿಸ್ಕೊಟ್ರೆ ಇವತ್ತಿನ ಬಾಕ್ಸ್ ಕತೆ ಮುಗೀತು. ನಾಳೆ ನೋಡಬೇಕು. ಇವಾಗ ನಾನು ಸಹ ಊಟಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಮಾವಂಗೂ ಎಲ್ಲ ತಟ್ಟೆ ಇಟ್ಟಿದ್ದೀನಿ, ಬಡಿಸ್ಬೇಕು ನಾನಿವಾಗ. ಅರ್ಣ ಮಲ್ಕೊಂಡಿದ್ಲು, ಸೊ ಹಾಗಾಗಿ ನಾನು ಅವಳಿಗೊಂದು, ನಾನು ಆ್ಯಕ್ಚುಲಿ ಯೂಟ್ಯೂಬಲ್ಲಿ ನೋಡಿದ್ದೆ ಆಯಿತಾ ಒಂದು ಡ್ರೆಸ್ನ, ಸೊ ಅದನ್ನು ಟ್ರೈ ಮಾಡೋಣ ಅಂತ ಇದರಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಬೇಕು ಹೇಗೆ ಬರುತ್ತೆ ಅಂತ. ತೋರಿಸ್ತೀನಿ ನಾನು ಇದು ಕಂಪ್ಲೀಟ್ ರೆಡಿ ಆದ್ಮೇಲೆ. ನೋಡಿ, ಅವಳು ಮಾವಿನ ಹಣ್ಣು ತಿಂತ ಕುತ್ಕೊಂಡಿದ್ದಾಳೆ. ಮುಖ ನಡಿ ಮುಖ.
ಎಷ್ಟು ಕೊಟ್ಟರು ಸಾಲಲ್ಲ ಇವಳಿಗೆ, ಮತ್ತೆ ಬೇಕಂತೆ, ಅಂಬೋ ಅಂಬೋ ಅಂತಾಳೆ.
ಹಾಗೆಯೇ ಈವ್ನಿಂಗ್ ನಾನು, ಅರ್ಣ ಹಾಗೆ ಅರ್ಣ ಅವ್ರ ಪಪ್ಪ ಮೂರು ಜನ ಸೇರಿಬಿಟ್ಟು ಮಾರ್ಕೆಟ್ಗೆ ಹೋಗಿದ್ವಿ. ರಿಟರ್ನ್ ಬರಬೇಕಾದ್ರೆ ಅರ್ಣನ್ಗೆ ಶೂಸ್ ಇರಲಿಲ್ಲ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇದ್ವಿ ಸ್ಯಾಂಡಲ್ಸ್ ಅವಳಿಗೆ ಬೇಕಾಗಿರೋ ಥರ. ಕರೆಕ್ಟ್ ಸೈಜ್ ಸಿಗ್ತಾ ಇರಲಿಲ್ಲ, ಆದರೂ ಹೆಂಗೋ ಹುಡುಕಿ ಮಾಡಿ ಒಂದು ಸೈಜ್ ಸಿಕ್ತು, ಅದನ್ನೇ ತೊಗೊಂಡು ಬಂದ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you for watching. Have a good day. Take care. Bye.